ಕಲಘಟಗಿಯ ಶೀಲಾ ಹೊಸಮನಿಯವರ ಮನೆಯಲ್ಲಿ ಮಂಗವೊಂದು ಸೃಷ್ಟಿಸಿದ ಅವಾಂತರ ಮತ್ತು ನಂತರ ನಡೆದ ಬೆಳವಣಿಗೆಗಳು ಇಡೀ ಊರಿನ ಗಮನ ಸೆಳೆದಿವೆ. ಮಂಗವು ಮನೆಯೊಳಗೆ ನುಗ್ಗಿ ಸಾಮಾನುಗಳನ್ನು ಚಲಾಪಿಲ್ಲಿ ಮಾಡಿ ಅಕ್ಷರಶಃ ರಾದ್ಧಾಂತ ಮಾಡಿತ್ತು. ಅರಣ್ಯ ಇಲಾಖೆಯವರು ಎಷ್ಟೇ ಪ್ರಯತ್ನಿಸಿದರೂ ಸಿಗದ ಮಂಗ ಶೀಲಾ ಹೊಸಮನಿ ಅವರ ಮುಂದೆ ಮಾತ್ರ ಮಗುವಿನಂತೆ ಶಾಂತವಾಗಿತ್ತು. ಈ ಪ್ರಾಣಿ ಮತ್ತು ಮನುಷ್ಯರ ನಡುವಿನ ಮಮತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ನು ಕಲ್ಪನಾ ಅವರ ಮಗ ವಿಜು ಮತ್ತು ಚಂದು ಎಂಬುವರು ಹರಸಾಹಸ ಪಟ್ಟು ಕೊನೆಗೂ ಮಂಗವನ್ನ ಹಿಡಿಯುವಲ್ಲಿ ಯಶಸ್ವಿಯಾದರು. ಹಿಡಿದ ಮಂಗವನ್ನ ಸುರಕ್ಷಿತವಾಗಿ ಅರಣ್ಯ ಇಲಾಖೆಯ ಪಂಜರಕ್ಕೆ ಸೇರಿಸಲಾಗಿದ್ದು, ಕಲಘಟಗಿಯ ಜನತೆ ಈಗ ನಿರಾಳವಾಗಿದ್ದಾರೆ. ಇನ್ನು ಯಶಸ್ವಿ ಕಾರ್ಯಾಚರಣೆಗೆ ಶ್ರಮಿಸಿದಂತ ಶೀಲಾ ಹೊಸಮನಿ, ಕಲ್ಪನಾ, ಚಂದು ಮತ್ತು ವಿಜು ಅವರಿಗೆ ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ವಿಂಗ್ ವತಿಯಿಂದ ರಾಜ್ಯಾಧ್ಯಕ್ಷರಾದಂಥ ವಿಜಯಲಕ್ಷ್ಮಿ ಧಾರವಾಡ್ಕರ್ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಸೋಫಾ ಮೇಲೆ ಎಲ್ಲ ಕಡೆ ಬಾಡಿ ಮೊನ್ನೆ ಬಣ್ಣ ಹಚ್ಚಿ ಎಲ್ಲ ಹೊಡ್ತೈತೆ ಅಲ್ಲಿ ಅಟ್ಟದ ಮೇಲೇನು ಅವರೆಲ್ಲ ಇದು ಮಾಡೈತಿ.
ಆ ಸೌಂಡ್ ಬಾಕ್ಸ್ ಎಲ್ಲ ಮುರಿದೈತಿ. ಸೌಂಡ್ ಬಾಕ್ಸ್ ಎಲ್ಲ ಕಿತ್ತಿ ಹೋಗ್ದೈತಿ, ಎಲ್ಲ ಉಪ್ಪರ್ಸ್ ಎಲ್ಲ ವೈರ್ಸ್ ಎಲ್ಲ.
ತಲೆ.